ಇದು ಪಾರ್ಕಿಂಗು. ಸೊ ನಿಮಗೆ ಇಲ್ಲಿ ಯಾವುದಕ್ಕೆ ಇಷ್ಟಿಷ್ಟು ಆಗುತ್ತೆ ಅಂತ ಹಾಕಿದ್ದಾರೆ ಬೋರ್ಡು. ಇದು ನೋಡಿ ಟಿಕೆಟ್ ಇದೆ. ಇದು ಆ್ಯಕ್ಚುಲಿ ದೊಡ್ಡವ್ರಿಗೆ 50 ರೂಪಾಯಿ ಎಂಟ್ರಿ ಫೀಸು. ಮತ್ತು ಬಾತಿಂಗಿಗೆ 100 ರೂಪಾಯಿ ಒಬ್ಬರಿಗೆ. 5 ವರ್ಷದ ಮಕ್ಕಳಿಗೆ ತೊಗೊಳೋದಿಲ್ಲ. ಈ ಕಡೆ ನಿಮಗೆ ದೋಣಿ ವಿಹಾರ ಸಿಗುತ್ತೆ ಮತ್ತು ಆನೆ ಸವಾರಿ ಸಿಗುತ್ತೆ. ಏನಂದರೆ ಈಗ ಎಲಿಫೆಂಟ್ ರೈಡಿಂಗು ಇಲ್ಲಿ ಕ್ಯಾನ್ಸಲ್ ಮಾಡಿದಾರಂತೆ. ಸೊ ಎಲಿಫೆಂಟ್ ರೈಡಿಂಗ್ ಇಲ್ಲ, ಬರೀ ಬಾತಿಂಗ್ ಮಾತ್ರ ತೊಗೊಂಡಿದ್ದೀವಿ. ಸೊ ನಾವು ಲಾಸ್ಟ್ ಟೈಮ್ ಬಂದಿದ್ದಾಗ ಇಷ್ಟೊತ್ತಿಗೆ ಆನೆಗಳು ಬಂದ್ಬಿಟ್ಟಿತ್ತು. ಫಸ್ಟ್ ನಾನೇ ಲಾಸ್ಟ್ ಟೈಮ್ ಆನೆ ಸ್ನಾನ ಮಾಡಿಸಿದ್ದು. ಈ ಸಾರಿ ನೋಡೋಕೆ ತುಂಬ ಕ್ರೌಡ್ ತುಂಬೋಗಿದ್ದಾರೆ.
ಇದು ಆನೆಗಳನ್ನು ಸ್ನಾನ ಮಾಡಿಸುವಂಥ ಜಾಗ. ತುಂಗಭದ್ರಾ ನದಿ ದಡ ಏನಿದೆಯೇ ಅಲ್ಲಿ ಆನೆಗಳನ್ನ ಕರ್ಕೊಂಬರ್ತಾರೆ. ಅಲ್ಲಿ ಸ್ನಾನ ಮಾಡಿಸ್ಬೋದು ನೀವು. ಸುಮಾರು ಒಂದು 24 ಆನೆಗಳಿದೆ. ಆ 24 ಆನೆಗಳಲ್ಲಿ ಒಂದು ಐದೈದು ಒಂದು ಗುಂಪಾಗಿ ಇಲ್ಲಿ ಕರ್ಕೊಂಬಂದು ಇಲ್ಲಿ ಸ್ನಾನ ಮಾಡಿಸ್ತಾರೆ. ಒಂದೊಂದು ಆನೆಗೆ ಒಬ್ಬೊಬ್ಬರು ಮಾವುತರು ಇರ್ತಾರೆ. ಸೊ ಅದೇ ಅವರೇ ಆ ಆನೆಗಳನ್ನ ನೋಡ್ಕೋಬೇಕಾಗತ್ತೆ, ಅವರೇ ಸ್ನಾನ ಮಾಡಿಸ್ಬೇಕಾಗತ್ತೆ.
ಇಲ್ಲಿ ಧನುಷು, ನೇತ್ರಾವತಿ, ಸಾಗರು, ಪುನೀತ್, ಅಭಿಮನ್ಯು ಹೀಗೆ ಅನೇಕ ರೀತಿಯ ಆನೆಗಳನ್ನು ನೀವು ನೋಡ್ಬೋದು. ಅಭಿಮನ್ಯು ಅಂದರೆ ಮೈಸೂರು ಅಂಬಾರಿ ಬರುವಂಥ ಅಭಿಮನ್ಯು ಅಲ್ಲ ಇದು, ಇದು ಬೇರೆ ಅಭಿಮನ್ಯು.
ಇಲ್ಲಿ ನೀವು ನೋಡ್ತಾ ಇರೋದು ಪುನೀತ್. ಈ ಪುನೀತ್ ನೇತ್ರಾವತಿ ಮಗ. ಇದಕ್ಕೆ ನಾಮಕರಣ ಮಾಡಿದ ಸಹ ಪುನೀತ್ ರಾಜ್ಕುಮಾರ್ ಅವರು. ಹೌದು, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಮ್ಮ ಅಪ್ಪವರು ಇದಕ್ಕೆ ನಾಮಕರಣ ಮಾಡಿದ್ದು. ಈ ಪುನೀತ್ ನೋಡೋಕ್ಕೆ ಎಷ್ಟೋ ಜನ ಬರ್ತಾರೆ.
ಎಲ್ಲ ಆನೆಗಳು ಸ್ನಾನ ಆದ ನಂತರ ಆನೆಗಳನ್ನ ಕರ್ಕೊಂಬಂದು ಇಲ್ಲಿ ಶಿಬಿರದಲ್ಲಿ ನಿಲ್ಲಿಸ್ತಾರೆ. ಸೊ ಆನೆಗಳನ್ನ ವೀಕ್ಷಣೆ ಮಾಡ್ಬೋದು. ಅಲ್ಲಿ ಮುಂದೆ ನಿಮಗೆ ಎಲ್ಲೆಲ್ಲಿ ಆ ಆನೆಗಳನ್ನ ಸೆರೆ ಹಿಡಿದ್ರು ಅಂತ ಸಹ ನಿಮಗೆ ನಾಮಫಲಕ ಹಾಕಿರ್ತಾರೆ. ಇದು ಸುಮಾರು 1 ಗಂಟೆವರೆಗೂ ಇದೇ ರೀತಿ ಇಲ್ಲಿ ಇರುತ್ತೆ. 1 ಗಂಟೆ ನಂತರ ಈ Sakrebailu ಕ್ಲೋಸ್ ಆಗುತ್ತೆ. ತದನಂತರ ಯಾವುದೇ ಪ್ರವಾಸಿಗರಿಗೆ ಅನುಮತಿ ಇಲ್ಲ.
ಈ Sakrebailu ಆನೆ ಶಿಬಿರದಲ್ಲಿ ಸುಮಾರು 24 ಆನೆಗಳಿದ್ದಾವೆ. ಈ 24 ಆನೆಯಲ್ಲಿ ಆ್ಯಕ್ಚುಲಿ ಮೊದಲು 23 ಇತ್ತು. ಇವಾಗ ನೆನ್ನೆ ತಾನೇ ಬೆಳಗಾವಿಯಿಂದ ಒಂದು ತಗೊಂಬಂದಿದ್ದಾರಂತೆ. ಇನ್ನು 3 ಆನೆಗಳು ಎಸ್ಕೇಪ್ ಆಗಿದ್ದಾವಂತೆ. ಅದು ಅದೇ ಮದ ಹೇರಿ ಅದು ಇನ್ನೂ ಬಂದಿಲ್ವಂತೆ ಅದು. ಸೊ ಇವ್ರೇನು ಮಾಡ್ತಾರೆ, ಇಲ್ಲಿ ಎಲ್ಲ ಸ್ನಾನ ಎಲ್ಲ ಮಾಡಿಸಿ ಇದಕ್ಕೆಲ್ಲ ಏನೇನು ಊಟ ಎಲ್ಲ ಕೊಟ್ಟು ಮತ್ತೆ 1 ಗಂಟೆ ಆದಮೇಲೆ ಇದನ್ನ ಮತ್ತೆ ಕಾಡಿಗೆ ಬಿಟ್ಬಿಡ್ತಾರೆ. ಕಾಡಿಗೆ ಬಿಟ್ಬಿಟ್ರೆ ಸಾಯಂಕಾಲ ಇವರು ಮತ್ತೆ 5 ಗಂಟೆ ಆದಮೇಲೆ ಅದನ್ನ ಹೋಗಿ ಅಲ್ಲಿಂದ ಅವ್ರ ಹೆಜ್ಜೆ ಗುರುತು ನೋಡಿಕೊಂಡು ಅದನ್ನ ಮತ್ತೆ ವಾಪಸ್ ಕರ್ಕೊಬರ್ತಾರೆ. ಕೆಲವೊಂದು ಆನೆಗಳು ಸಿಗುತ್ತೆ, ಕೆಲವೊಂದು ಆನೆಗಳು ಸಿಗೋದಿಲ್ಲ. ಅದೆಲ್ಲ ಕಾಡಲ್ಲೇ ಇರುತ್ತೆ. ಈ ಕಾಡಲ್ಲೇ ಕೆಲವೊಂದು ಸಿಗುತ್ತೆ, ಮದಹೇರಿ ಅಲ್ಲೇ ಇದ್ದೋಗುತ್ತೆ, ಬೇರೆ ಕಾಡಾನೆಗಳ ಜೊತೆಗೆ ಇದ್ದೋಗುತ್ತೆ. ಇನ್ನು ಈ ಆನೆಗಳ ಬಗ್ಗೆ, ಈ ಊಟದ ಬಗ್ಗೆ ಹೇಳಬೇಕಾದ್ರೆ, ಆ ಊಟ ಎಲ್ಲ ಇವರು ಇಲ್ಲೇ ತಯಾರು ಮಾಡ್ತಾರೆ. ಈಗ ಮೊದಲು ಇಲ್ಲೆಲ್ಲ ರೈಡಿಂಗ್ ಎಲ್ಲ ಇತ್ತು. ಇವಾಗ NGO ಅವರು ಅದನ್ನ ಸ್ಟಾಪ್ ಮಾಡಿದಾರಂತೆ. ಆನೆಗಳು ರೈಡಿಂಗ್ ಮಾಡಬಾರ್ದು ಅಂತ ಸ್ಟಾಪ್ ಮಾಡಿದಾರಂತೆ.